ಏ ಭೀಮ, ಎಷ್ಟ ತಗೊಂಡಿರ್ತೀವಿ ಒಂಬಲೇ?
ತಳ್ಳೆ ಬಂದೆ.
ಲೇ ಭೀಮ, ನಿನ್ಕಿನ ಶಕ್ತಿ ನನಗೈತ್ಲೇ.
ನಿನ್ಕಿಂತ ಶಕ್ತಿ ನನಗೈತ್ಲೆ.
ನನಗೈತ್ಲೇ.
ನಿನ್ಕಿಂತ ದೊಡ್ಡವಾಗಿಂದ ಎತ್ತ ಹೋಗಿತೀನ್ಲೆ.
ನಾ ನಿನ್ನ ಅದ್ರ ಜೊತೆ ಹೋಗಿತ್ತೀನ್ಲೇ. ಲೇ ಭೀಮ, ನಾವು ಸಾಯ ತನಕ ಹಿಂಗೆ ದುಡಮ್ಮ, ಲಗ್ನ ಆಗೋದು ಒಟ್ಟ ಬೇಡ.
ಬ್ಯಾಡ್ಲೇಪ್ಪ ಸಹಿ, ನಾನು ನೀ ಆದ್ರ ಆಗು ಬಿಡು, ನಾ ಹಾಕಿನಿ.
ನಾನ್ ನಾ ಇರೋ ತನಕ ನೀ ಐತಿ ಆಗ ನೋಡೋದು. ನಾ ನೀ ಲಗ್ನಕ್ಕೆ ಅಂದ್ರೆ ನಾನು ನಿನ್ನ ಹಿಂದನೇ ಇರೋದು ಒಳ್ಳೆ.
ಮುಂದ್ ನೋಡಮ್ಮ ಏನಾಗುತ್ತೆ. ಓಯ್ ಓಯ್, ಕುಂತೆ.
ಹೇ, ಎದ್ ಕೊಡ್ದಿಲ್ಲ?
ನೀವು ಇದ್ರಾಗ ನಿಮ್ದು ಏನಿಲ್ಲ ಸಂಬಂಧ ಇಲ್ಲ, ಹೋಗ್ಬಿಡ್ರಿ ನೀವು.
ಏ ಅಪ್ಪ, ಏನಾತ್ಲೇ?
ಖಾಲಿ ಪಿಲಿ ಹೊಡಿಕಟ್ಟಲ್ಲಿ ಅಪ್ಪ.
ಅವು ಕೊಡ್ತೇನೆ.
ಅವು ಹೊಡ್ತೀಯ ಅಲ್ಲೇ.
ಹೊಡ್ತೀನಿ ಬರ್ತೀನಿ, ಹಂಗೆ ಕೇಳ್ತಿಲ್ಲ ನೀನು.
ಮೇಣಾರ್ ನಮ್ ಹುಡುಗನ್ ಹೊಡುದಿ ನೋಡ್ ಮತ್ತ.
ಹ್ಞೂ, ಬರ್ಲಾ?
ಇಷ್ಟ್ ದಿವ್ಸ ನಾವು ಇಬ್ರ ಇದ್ವಿ, ಈಗ ಮೂವರ್ ಇರೋಮ್ರಿ ಹಳೆ.
ಇರ್ತೀವಿ ಆಳಿ.
ನಮಸ್ಕಾರ ಸ್ನೇಹಿತರೆ, ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿರುವವರು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಲೈಕ್ ಶೇರ್ ಮಾಡುವುದನ್ನು ಮರೆಯದಿರಿ.
I just wish he knew.
I just wish he knew.
ಊರಿಗೆ ಮಾರಿಯಾಗೋಣ ಹೋರಿ ಕಟ್ವೆ.
ಮುಕ್ತಿ ಕೊಡಬೇಕು ಅಂದ್ರೆ ಕತ್ತಿ ಎತ್ತಬೇಕು ಭೀಮಾ. ಊರಿಗೆ ಮಾರಿಯಾಗೋಣ ಗೋರಿ ಕಟ್ಟಬೇಕು ಭೀಮಾ. ಮುಕ್ತಿ ಕೊಡಬೇಕು ಅಂದ್ರೆ ಕತ್ತಿ ಎತ್ತಬೇಕು ಭೀಮಾ. ಕೇಳಿದರೆ ಸಂಸ್ಕಾರ ಇಲ್ದಿದ್ರೆ ಸಂಹಾರ, ಕೇಳಿದರೆ ಸಂಸ್ಕಾರ ಇಲ್ದಿದ್ರೆ ಸಂಹಾರ. ನೋಡುವೆ ಕಣ್ಣಿನ ತುಂಬ ಪಾಪದ ಸಾರಿನೊಳಗ ಭೀಮಾ, ಪಾಪ ಹೆಚ್ಚಾವೋ ಭೀಮಾ. ತಲೆಯ ಹೊಡೆಯೋರು ತಲೆಯ ಹಿಡಿಯೋರು ಯಾರ ಭೀಮಾ, ಯಾರ ಭೀಮಾ. ತಲೆಯ ಹೊಡೆಯೋರು ತಲೆಯ ಹಿಡಿಯೋರು ಯಾರ ಭೀಮಾ, ಯಾರ ಭೀಮಾ. ಮಾಡಬೇಡ ಸಂಧಾನ, ಶುರು ಮಾಡು ಯುದ್ಧನ.
ಭೀಮಾ, ಬಾ ಚಿಂತೆ ಮಾಡಬೇಡ. ಒಂದಿಲ್ಲ ಒಂದ್ ದಿವ್ಸ ಎಲ್ಲರೂ ಸಾಯದ. ಇವತ್ತು ಅವ ಸತ್ತನ, ನಾಳೆ ನಾವು ಸಾಯ್ತೀವಿ.
ಒಂದಲ್ಲ ಒಂದ್ ದಿವ್ಸ ಎಲ್ಲರೂ ಸಾಯ್ತಾರ. ಆದ್ರೆ ಅವನಾಗ ಅವನ ಸತ್ತಿಲ್ಲ, ಅವನ್ನ ಸಾಯ್ ಹೊಡ್ದಾರ. ಅವ್ರು ನಂಗೆ ಬೇಕು. ಅವ್ರು ಸಿಗೋ ಮಟ್ಟ ನನಗೆ ನಿದ್ದಿಲ್ಲ.
ನಿನಗ ನಿದ್ದೆ ಮಾಡೋ ಟೈಮ್ ಬಂದೈತಿ. ಅದ್ರೊಳಗ ಒಬ್ಬ ಯಾರು ಸಾಯ್ದಾರ ಅಂತೇಳಿ ನನಗೆ ಗೊತ್ತದನ.
ಅವ್ನು ನೋಡಿದ್ರೆ ಇನ್ನೊಬ್ಬ ಸಿಗ್ತಾನ.
ಪಕ್ಕಾ ಸಿಗ್ತಾನ. ಅವ ಒಬ್ಬಲ್ಲ, ಅವನಿಂದ ಯಾರ್ಯಾರಾದ್ರೂ ಉಷ್ಟ್ರು ಸಿಗ್ತಾರ.
ಅವ ಎಲ್ಲದಾನ ಅಂತೇಳಿ ಹೇಳು, ನಾಳೆನ ಹೋಗಮ್ಮ.
ಹ್ಞೂ, ನಾಳೆಗೆ ಹೋಗಮ್.
ಲೇ ಇನ್ನ ಎಷ್ಟೊತ್ತು ಎಲ್ಲಿದಾನ?
ಇಲ್ಲೇ ಕುಂದ್ರೆ ಸ್ವಲ್ಪ ಕೆಲಸ ಐತೆ, ಬರ್ತೀನಿ.
ಅಂಥದ್ದೇನೈತ್ಲೆಪ್ಪ, ನಾವು ಬರ್ತೀವಿ ನಡಿ.
ಹಂಗೇನಿಲ್ಲ, ಇಲ್ಲೇ ಕುಂದ್ರೆ ಬರ್ತೇನೆ, ಒಂದು ಐದು ನಿಮಿಷ ಕೆಲಸ ಐತಿ.
ಆಯ್ತು ಹಳ್ಳೆಪ್ಪ, ಹೋಗು ಹೋಗು, ನಮ್ಗೆ ಬಿಟ್ಟೋಗಂತ ಕೆಲಸ ಐತಿಲ್ಲ, ನಮಗೊಂದು ಟೈಮ್ ಬರ್ತಾ ಮಾಡ್ತೀವಿ ನಾನು. ಹೋಗು ಹೋಗು.
ಹೋಗು ಓ ಇಲ್ಲೇ ಕುಂತಿರ್ತೀವಿ, ಹೋಗೋಣ ಬಾ.
ಹ್ಞೂ ಏ ಇಲ್ಲೇ ಅಂದಿಲ್ಲ, ರೊಕ್ಕ ಕೊಡ್ತೀನಿ.
ಹ್ಞೂ, ಇಲ್ಲಾರ ಕೊಡು.
ನನ್ನ ಕಡೆ ಇರೋದೇ ಎರಡು ಸಾವಿರ ರೂಪಾಯಿ ಐತೆ, ನಂಗೆ ಬೇಕಾದ ರೊಕ್ಕ ನೀನು ಕೊಡಾಕತ್ತೀನಿ, ಆದಷ್ಟು ಜಲ್ದಿ ಕೊಡು ರೊಕ್ಕ.
ಆಯ್ತಾ, ನಾನು ನಿಂಗೆ ನಾಳೆಗೆ ಕೊಟ್ಟು ಬಿಡ್ತೀನಿ.
ಅಲ್ಲಿ ನಮ್ಮನ್ನ ಬಿಟ್ಟು ಮಾಡಂತದಾರ ಏನೈತ್ಲೆ ಅವ್ನ ಕೆಲಸ?
ಯಪ್ಪ ಯಾರಿಗ್ಯಾರ ರೊಕ್ಕ ಕೊಡೋದೈತೆ ಅಂತ ಅದಕ್ಕೆ ಬಂದ ನೋಡು.
ಇಲ್ಲಿ ನಿನಗೆ ಹೇಳ್ಬಿಟ್ಟು ಅಲ್ಲಿ ಅವ್ ರೊಕ್ಕ ಕೊಡೋದಂತೇಳಿ ನನ್ನ ಕಡೆಗೆ ಹಾಕಿದ್ರಿ ಈಗ ಹಂಗಂದ್ರೆ.
ಈ ನಿನಗೆ ನನಗೆ ಒಂದ.
ಅಲ್ಲಿ ಅಲ್ಲೇ ತಡಿ, ಈಗ ನಿನಗೆ ಹೇಳ್ಯಾನ, ನನಗೆ ಹೇಳಿಲ್ಲಲ್ಲ. ನಿನಗೆ ಹೆಂಗ್ ಗೊತ್ತು ಆ ರೊಕ್ಕ ತಗೊಂಡ್ ಕೊಡಕ್ ಹೋಗ್ಯಾನಂತೇಳಿ?
ಹ್ಮ್ ಈ ನಾ ಹೇಳಿನಿಲ್ಲ, ನಾ ಹೇಳಿನಿಲ್ಲ, ಈ ನಾ ಹೇಳ್ದೇನ ಅವ ಹೇಳ್ದೇನು ಒಂದ.
ಏನ್ ಹೇಳಿ, ನೀ ಏನ್ ಹೇಳಿದಿ? ಅಲ್ಲೇ ನನಗೆ ಹೇಳಾರ, ನಿನಗೆ ಒಬ್ಬಂಗೆ ಹೆಂಗ್ ಹೇಳಿದ್ಲಿ ಅವ?
ಅದಲ್ಲಿ ನಂಗೆ ಹೇಳಿದ್ರ ನಿಂಗೆ ಹೇಳಿದ್ರ ಎರಡು ಒಂದ ಅಂದ್ನಲ್ಲ.
ಏ ಅದು ಒಂದು ಈಗಿಂದಿಲ್ಲದು ಏನ ಆ ನನಗೆ ಹೇಳ ಹೋಗ್ಬೇಕಿತ್ತು.
ಯಪ್ಪ ಪಾ ನಿನ್ ಕೈ ಮುಗಿತ್ನಿ ನಾನು ಬಿಡು, ಅವ ಬರ್ತಾನ ಅವ್ನ್ ಕೇಳು, ಅವಂದ ತಲಿತೀನಿ, ನನಗ ಬರ್ತಿರಲ್ಲ ಬರ್ರಿ.
ಆತ ಅವನ ಕೇಳ್ತೀನಿ ನಾಳೆ. ನೀವು ಅವ್ನ್ ಕೇಳೋತ್ತಿಗೆ ಒಂದ್ ಅಡ್ಡ ಬಂದೆ ಒದಿಸಂದ ಸೈತಿ ನೀನು.
ಬರ ಬಂದ್ ನೋಡ ಕೇಳ ಅವ್ನ್ ಪಟ್ನ.
ಏ ಬಾಳೆ ಇಲ್ಲಿ ಬಂದಾಳೆ ಅವ, ಬಂದ್ ನೋಡಲ್ಲಿ.
ಬಂದ ನ ಬಂದ ನ ಬಂದ ಕೇಳ ಅವನ್ನ ಕೇಳ.
ಎಲ್ಲಿಗೆ ಹೋಗಿದ್ಲೆ?
ಇಲ್ಲೇ ಕೆಲಸ ತೆಗಿದ್ದೆ.
ಹೇಳಲ್ಲೇವ, ನನಗೆ ಹೇಳಲ್ಲವ, ನಿನಗ ಒಬ್ಬಂಗೆ ಹೇಳ್ತಾನ್ಲೇವ.
ಏ ಅವ್
ಎಣ್ಣೆ ಹೊಡ್ರಿ, ಮಜಾ ಮಾಡ್ರಿ. ಇಂಥ ಬಕ್ರಾಗಳು ಸಿಕ್ರ ಇನ್ನೇನ್ ಪಾರ್ಟಿ ಮಾಡಮ್.
ಅಲ್ಲಲ್ಲೇ ರೊಕ್ಕ ಇಸ್ಕೊಂಬಂದ್ ನಮಗ್ ಪಾರ್ಟಿ ಕೊಟ್ಟೆವ, ರೊಕ್ಕ ಕೇಳಿದ್ರಿ ಏನ್ ಮಾಡ್ತಿ?
ಸರ್, ನಾ ಎಷ್ಟು ಜನ ನೋಡಿಲ್ಲ ನಾನು. ಫೋನ್ ಹಚ್ಚಿದ್ರ ಚುಚ್ಚ ಮಾಡಿಬಿಡೋದು. ದೋಸ್ತ, ನೀ ನಮ್ಮ ಸಂಬಂಧ ಎಷ್ಟೆಲ್ಲ ಮಾಡ್ತಿಲೇ, ಹಿಂಗಿರ್ಬೇಕು ದೋಸ್ತ ಅಂದ್ರ.
ಆತ ಬಂದ್ ಮಾಡ್, ಬಂದ್ ಮಾಡ್.
ನಿನ್ ಊಟ ಇನ್ನೊಬ್ಬ ಇರ್ತಾನ, ಎಲ್ಲದನವ?
The subscriber is currently switched off. The subscriber is currently switched off.
ಏನಾದ್ಲೇಪ್ಪ ಭಾಳ ತನ ಫೋನ್ ಹಚ್ಚಕತ್ತಲ್ಲ, ಯಾರಿಗೆ ಹಚ್ಚಕತ್ತಿ? ಏನು ಹುಡುಗಿ ಗಿಡಿಗೆ ಹಚ್ಚಕತ್ತಿ ಏನ್ ಮತ್ತೆ?
ಏ ಇಲ್ಲಿಯಪ್ಪ, ಮಾನೊಬ್ಬ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ನಲ್ಲ, ಒಳ್ಳೆ ರೊಕ್ಕ ಕೊಟ್ಟಿಲ್ಲ. ಆಗ ಫೋನ್ ಹಚ್ಚತ್ತೀನಿ, ಫೋನ್ ನೋಡಿ ಸ್ವಿಚ್ ಆಫ್ ಆಗೈತಿ.
ಅದಕ್ಕೆ ಹೇಳದ್ಲೇ, ಇಂಥದಕ್ಕೆಲ್ಲ ನನ್ನಂತ ದೊಡ್ಡವ್ರನ್ನ ಕರ್ಕೊಂಡ್ ಹೋಗ್ಬೇಕಂತೇಳಿ. ಅವ್ರ ರೊಕ್ಕ ಕೊಟ್ಟಂಗ ನೀ ಇಸ್ಕೊಂಡಂಗ ಆಳ.
ಬಾಲ್ಯ ಪಂಗಡ ರೊಕ್ಕ ಬರಂ ಬಾ.
ತಳ್ಳೆಪ್ಪ, ಭೀಮ್ ಒಬ್ಬ ಬರ್ಲಿ, ಭೀಮ್ ಬಂದಿಂದ ಹೋಗಮಂತ.
ಭೀಮ್ ಬೇಡ, ನಾಳೆ ಎಕ್ಸಾಮ್ ಅದಾವು. ನೀನು ಬೇಡ, ಒಬ್ಬನೇ ಬರ್ತೀನಿ. ಮತ್ತೆ ಬಂದು ಹುಡುಕಾಡ್ತಾನ. ನಾ ಒಬ್ಬನೇ ಹೋಗಿ ಬರ್ತನ.
ಏ ಬರ್ತೀನಿ ತಳ್ಳಿ ನಾನ.
ಇಲ್ಲ, ಒಬ್ಬನೇ ಹೋಗಿ ಬರ್ತಾನ. ಭೀಮಿಗೆ ಏನು ಹೇಳ್ಬೇಡ.